ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಮೊದಲಿಗೆ ಎಲ್ಲರ ಹತ್ತಿರ ಕ್ಷಮೆ ಕೇಳುತ್ತೇನೆ, ಏಕೆ ಅಂದರೆ ಇಷ್ಟು ದಿನಗಳ ಕಾಲ ನಾನು ವಿಡಿಯೋ ಮಾಡಿರಲಿಲ್ಲ. ಆದ ಕಾರಣ ಮೊದಲಿಗೆ ಎಲ್ಲರ ಹತ್ರ ಕ್ಷಮೆ ಕೇಳುತ್ತೇನೆ. ಏನು ಕಾರಣ ಅಂದರೆ ನಾನು ಕೂಡ ಸ್ವಲ್ಪ ಬಿಜಿ ಇದ್ದೆ, ಆದ ಕಾರಣ ಸ್ವಲ್ಪ ದಿನಗಳ ಕಾಲ ವಿಡಿಯೋ ಸ್ಕಿಪ್ ಆಗಿದ್ದು. ಇನ್ನು ಮುಂದೆ ವಾರಕ್ಕೊಮ್ಮೆ ಆದರೂ ನಾನು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ, ಯಾವುದೇ ರೀತಿ ವರಿ ಮಾಡೋಕ್ಕೆ ಹೋಗಬೇಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಈಗಾಗಲೇ Gruhalakshmi Yojane 23ನೇ ಕಂತಿನ ಹಣ ಬಿಡುಗಡೆ ಶುರುವಾಗಿದೆ. ಆದ ಕಾರಣ ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಮತ್ತು ಯಾವ ಯಾವ ಜಿಲ್ಲೆಗಳಿಗೆ Gruhalakshmi Yojane 23ನೇ ಕಂತಿನ ಹಣ ಜಮಾ ಆಗಿದೆ ಮತ್ತು ನಿಮಗೆ ಇನ್ನೂ Gruhalakshmi Yojane 23ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಯಾವ ದಿನಾಂಕದ ಒಳಗಡೆ ನಿಮಗೂ ಕೂಡ Gruhalakshmi Yojane 23ನೇ ಕಂತಿನ 2000 ಹಣ ಮಹಿಳೆಯರ ಖಾತೆಗೆ ಜಮಾ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ, ಅಂದರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆವರೆಗೆ ನೋಡಿ ಸಂಪೂರ್ಣವಾದಂಥ ಮತ್ತು ನಿಖರವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ Gruhalakshmi Yojane 23ನೇ ಕಂತಿನ ಹಣ ಇದೇ ನವೆಂಬರ್ 26ನೇ ತಾರೀಕಿಂದ ಜಮಾ ಆಗಲು ಶುರುವಾಯಿತು. ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ Gruhalakshmi Yojane 23ನೇ ಕಂತಿನ ಹಣ ಜಮಾ ಆಗಿದೆ ಅಂದರೆ, ಇದುವರೆಗೆ ಒಂದು 30 to 35% ಫಲಾನುಭವಿಗಳಿಗೆ, ಅಂದರೆ ಇದುವರೆಗೆ ಒಂದು 30ರಿಂದ 35% ಫಲಾನುಭವಿಗಳಿಗೆ ಈಗಾಗಲೇ Gruhalakshmi Yojane 23ನೇ ಕಂತಿನ ಹಣ ಜಮಾ ಆಗಿದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ನೀವು ಹೇಳಿದ್ರಿ, 30ರಿಂದ 35 ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳಿದ್ರಿ, ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಇವಿಷ್ಟು ಜಿಲ್ಲೆಗಳಿಗೆ ಈಗಾಗಲೇ ಹಣ ಜಮಾ ಆಗಿದೆ. ಮತ್ತು ನಮ್ಮ ಕರ್ನಾಟಕದಲ್ಲಿದ್ದ 31 ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆಯಾಗಿದೆ. ಮತ್ತು ನಮ್ಮ ಕರ್ನಾಟಕದಲ್ಲಿದ್ದ 31 ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗಿದೆ. ಆದರೆ ಒಂದು ಜಿಲ್ಲೆಯಲ್ಲಿದ್ದ ಎಲ್ಲ ಫಲಾನುಭವಿಗಳಿಗೆ ಹಣ ಸಂಪೂರ್ಣವಾಗಿ ಜಮಾ ಆಗಿಲ್ಲ. ಒಂದು ಜಿಲ್ಲೆಯಲ್ಲಿದ್ದ ಬೆರಳಂಕಿ ಫಲಾನುಭವಿಗಳಿಗೆ ಮಾತ್ರ ಇದುವರೆಗೆ Gruhalakshmi Yojane 23ನೇ ಕಂತಿನ 2000 ಹಣ ಜಮಾ ಆಗಿದೆ. ಹಾಗಾದರೆ ಇನ್ನುಳಿದ ಫಲಾನುಭವಿಗಳಿಗೆ, ಅಂದರೆ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ನೋಡಿ ಹಣ, Gruhalakshmi Yojane 23ನೇ ಕಂತಿನ ಹಣ ಅವ್ರಿಗೆ ಯಾವಾಗ ಬರ್ತದೆ ತಿಳಿಸಿಕೊಡೋದ ನೀವು ಕೇಳ್ಬೋದು. ಅವ್ರಿಗೂ ಕೂಡ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈಗ ಇದು Gruhalakshmi Yojane 23ನೇ ಕಂತಿನ ಹಣ ಜಮಾಗಳು ಶುರುವಾಗಿ ಈಗ ಒಂದು 4ರಿಂದ 5 ದಿನಗಳಾಯಿತು. ಆದ ಕಾರಣ ಇನ್ನೂ ಒಂದು 10 ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತದೆ ರಾಜ್ಯ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಲು. ಇದು 10 ಲಕ್ಷ ಜನರಿಗೆ, 20 ಲಕ್ಷ ಜನರಿಗೆ ಹಣ ಹಾಕುವುದಲ್ಲ, 1 ಕೋಟಿ 23 ಲಕ್ಷ ಅಧಿಕ ಫಲಾನುಭವಿಗಳಿಗೆ ಹಣ ಹಾಕುವುದಿದೆ ಅಲ್ವಾ ಮಹಿಳೆಯರಿಗೆ. ಆದ ಕಾರಣ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಎಕ್ಸಾಕ್ಟಾಗಿ ಯಾವ ದಿನಾಂಕದ ಒಳಗಡೆ ನಮ್ಮ ಖಾತೆಗೆ Gruhalakshmi Yojane 23ನೇ ಕಂತಿನ ಹಣ ಬರುತ್ತೆ ಅಂತ.
ಇಲ್ಲಿ ನೋಡಿ ಸ್ನೇಹಿತರೆ, ನನ್ನ ಪ್ರಕಾರ ಇದೇ ಡಿಸೆಂಬರ್ 10ನೇ ತಾರೀಕು ಒಳಗಡೆ 100ಕ್ಕೆ 100% 1 ಕೋಟಿ 23 ಲಕ್ಷ ಅಧಿಕ ಫಲಾನುಭವಿಗಳೇನಿದ್ದಾರೆ ನೋಡಿ, ಅವರಿಗೆ ಇದೇ ಡಿಸೆಂಬರ್ 10ನೇ ತಾರೀಕು ಒಳಗಡೆ 100ಕ್ಕೆ 100% ಯಾರಿಗೆಲ್ಲ ಇದುವರೆಗೆ ಹಣ ಜಮಾ ಆಗಿಲ್ಲ ನೋಡಿ, Gruhalakshmi Yojane 23ನೇ ಕಂತಿನ ಹಣ ಅವರಿಗೆ ಡಿಸೆಂಬರ್ 10ನೇ ತಾರೀಕು ಒಳಗಡೆ 100ಕ್ಕೆ 100% ಅವರ ಖಾತೆಗೂ ಕೂಡ ಹಣ ಬಂದು ತಲುಪುದಂತ ಹೇಳ್ಬೋದು. ಆದ ಕಾರಣ ಇದುವರೆಗೆ ಯಾರಿಗಾದರೂ Gruhalakshmi Yojane 23ನೇ ಕಂತಿನ ಹಣ ಜಮಾ ಆಗಿದ್ದರೆ ನನ್ನ ವಿಡಿಯೋ ನೋಡೋ ಫಲಾನುಭವಿಗಳು ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಾನು ನಿನ್ನೆ ಕೂಡ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೇನೆ, Gruhalakshmi Yojane 23ನೇ ಕಂತಿನ ಹಣ ಯಾರಿಗಾರು ಜಮಾ ಆಗಿದೆಯಾ ಅಂತ. ಪ್ಲೀಸ್ ಯಾರಿಗಾದರೂ ಜಮಾ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಅಲ್ಲಿಯೂ ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ವೋಟ್ ಮಾಡಿ ತಿಳಿಸ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ನನ್ನ YouTube channel Santosh Updates YouTube channel subscribe ಮಾಡ್ಕೊಳ್ಳಿ. ದಿನನಿತ್ಯ ಉಪಯುಕ್ತ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಪ್ಲೀಸ್ ನನ್ನ YouTube channel Santosh Updates YouTube channel subscribe ಮಾಡಿಕೊಳ್ಳಿ ಸ್ನೇಹಿತರೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.